ಹಾಯ್, ಹಲೋ, ನಮಸ್ತೆ. ನಾನು Chaithra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ತಮ್ನೈಲ್ ನೋಡಿದ ಮೇಲೆ ನಿಮಗೆ ಅರ್ಥ ಆಗಿರ್ಬೋದು, ಯಾರಿಗೆ ಇದು ಬೇಕು ಅವರ ಮಾತ್ರ ಈ ವಿಡಿಯೋನ ನೋಡಿ. ನಾನು ಏನಂತ ಹೇಳ್ತಾ ಇದ್ದೀನಿ ಅಂತಂದರೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಮಿಡ್ಲಲ್ಲಿ ಸ್ಕಿಪ್ ಮಾಡಿಬಿಡೋದು, ಅಲ್ಲಿ ಏನೋ ಒಂದು ಕಮೆಂಟ್ ಹಾಕ್ಬಿಡೋದು, ಹಾಗೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಹೌದು, ಯಾವುದೇ ಆಯಿಲ್ ಇರ್ಬೋದು ಅಥವಾ ಇನ್ನೇನಿಂದನೋ ಮಗುನ ಬಿಳಿ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ ಅಂತ ಅಂತ ಹೇಳಿಬಿಟ್ಟು ಏನು ಟ್ರೈ ಮಾಡದೆ ಇರಬೇಕು ಅಂತನೂ ಏನು ಅರ್ಥ ಇಲ್ಲ. ಇವನ್ ಟ್ರೈ ಮಾಡೋದ್ರಿಂದ ತಪ್ಪೇನಿಲ್ವ ಇಲ್ಲ ಅಲ್ವಾ? ಇವಾಗ ನಮಗೆ ಏನಾದರೂ ಹಾರ್ಮ್ ಆಗುತ್ತೆ ಅಂತ ಅಂದರೆ ಅದನ್ನು ನಾವು ಟ್ರೈ ಮಾಡೋದಕ್ಕೆ ಹೋಗಬಾರ್ದು ಅಲ್ವಾ? ಇವಾಗ ನಮ್ಮ ಮಗುದು ಫೇಸು ಬಿಳಿ ಆಗುತ್ತೆ, ಈ ಥರ ಹಿಡ್ಕೊಂಡು ಉಜ್ಜಿ ಅಂತ ಹೇಳಿದಾಗ ಅದನ್ನೆಲ್ಲ ನೀವು ಮಾಡೋದಕ್ಕೆ ಹೋದರೆ ಅದು ರಾಂಗ್ ಅಂತ ಹೇಳ್ಬೋದು. ಬಟ್ ಕೆಲವೆಲ್ಲ ಒಂದು ಒಳ್ಳೊಳ್ಳೆ ಈ ಥರ ಎಲ್ಲ ಆಯಿಲನ್ನೆಲ್ಲ ಹೇಳಿದಾಗ ಏನು ಇದರಿಂದ ಹಾರ್ಮ್ ಆಗೋದಿಲ್ಲ, ನೀವು ಬೇಕಂತಂದ್ರೆ ಯೂಸ್ ಮಾಡ್ಬೋದು. ಖಂಡಿತ ರಿಸಲ್ಟ್ ಸಿಕ್ಕಿದ್ರೆ ನಿಮಗೂ ಖುಷಿ ಆಗುತ್ತೆ ಅಲ್ವಾ? ಇದರಿಂದ ಏನು ಹಾರ್ಮ್ ಕೂಡ ಆಗೋದಿಲ್ಲ. ಓಕೆ, ಮೊದಲಿಗೆ ಏನಪ್ಪಾ ಅಂತಂದರೆ ಈ ಕೋಕೋನಟ್ ಆಯಿಲ್ ಇರುತ್ತಲ್ವಾ, ಕೋಕೋನಟ್ ಆಯಿಲ್ಗೆ ಲಾವಂಚ ಅಂತ ಸಿಗುತ್ತೆ ಅಲ್ವಾ? ಈ ಶಾಪ್ಗೆಲ್ಲ ಹೋದ್ರೆ ಲಾವಂಚ ಕೊಡಿ ಅಂತ ಹೇಳಿದ್ರೆ ಅವ್ರು ಕೊಡ್ತಾರೆ. ಒಂಥರ ಹಕ್ಕಿ ಗೂಡು ಥರ ಇರುತ್ತೆ ಅದು, ಸಪುರ ಸಪುರವಾಗಿರುತ್ತೆ ಲಾವಂಚ ಅಂತ ಹೇಳ್ಬಿಟ್ಟು ಅದನ್ನ ತಗೊಬನ್ನಿ. ಚೆನ್ನಾಗಿ ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಕೋಕೋನಟ್ ಆಯಿಲ್ ಬಿಸಿ ಬಿಸಿ ಆಗುತ್ತಲ್ವಾ, ಆವಾಗ ಈ ಲಾವಂಚನ ಹಾಕಿ, ಆವಾಗ ಕೋಕೋನಟ್ ಆಯಿಲ್ ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ರೆಡ್ಡಿಶ್ ಥರ ಆಗುತ್ತೆ. ಗೊತ್ತಿರೋರಿಗೆ ಗೊತ್ತಿರ್ಬೋದು. ಹಾಗೆ ನಮ್ದು ಊರ್ ಸೈಡಲ್ಲೆಲ್ಲ ಹಾಗೆ ನಾವು ಅದನ್ನ ಮಾಡಿ ಹಚ್ಚುತ್ತಾ ಇತ್ತು. ಸೊ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ಆ್ಯಂಡ್ ಇದರಿಂದ ಹಾರ್ಮ್ ಏನೂ ಆಗೋದಿಲ್ಲ, ಫೇಸ್ಗಿರ್ಬೋದು ಅಥವಾ ಮಕ್ಕಳ ಬಾಡಿಗಿರ್ಬೋದು. ಕೋಕೋನಟ್ ಆಯಿಲ್ ಕೂಡ ತುಂಬಾನೇ ಒಳ್ಳೆಯದು, ಹಾಗೇನೆ ಲಾವಂಚ ಕೂಡ. ಇದನ್ನ ಒಮ್ಮೆ ನೀವು ಟ್ರೈ ಮಾಡಿ ಆಯ್ತಾ, ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ ಆಯಿಲ್ ಮಸಾಜ್ ಮಾಡಬೇಕಾದ್ರೆ. ಸ್ಕಿನ್ ವೈಟ್ ಆಗುತ್ತೆ ಅಂತ ಹೇಳೋದಕ್ಕಿಂತ ಜಾಸ್ತಿ ಸ್ಕಿನ್ ಗ್ಲೋ ಆಗುತ್ತೆ. ಅಥವಾ ಕಲರ್ ಎಷ್ಟು ಮುಖ್ಯ ಅನ್ನೋದು ಇಂಪಾರ್ಟೆಂಟು, ಅದಕ್ಕಿಂತ ಹೆಚ್ಚು ಏನು ಗೊತ್ತಾ, ಇರೋ ಕಲರು ಅಥವಾ ಇರೋ ಸ್ಕಿನ್ನು ಗ್ಲೋ ಆಗಬೇಕು, ಆವಾಗ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಲ್ವಾ? ಇನ್ನೊಂದು ಏನಂತ ಹೇಳಿದ್ರೆ ಬಾದಾಮಿ ಆಯಿಲ್ ಸಿಗುತ್ತಲ್ವಾ, ಬಾದಾಮಿ ಆಯಿಲನ್ನು ಯೂಸ್ ಮಾಡ್ಕೊಳ್ಳಿ, ಇದು ಕೂಡ ತುಂಬಾನೇ ಒಳ್ಳೆಯದು. ಆ್ಯಂಡ್ ಒಂದು ವಾರಕ್ಕೊಮ್ಮೆ ಒಂದ್ಸಲ ಬ್ರೆಸ್ಟ್ ಫೀಡ್ ಮಾಡ್ತಿರಲ್ಲ, ಅದೇ ಹಾಲನ್ನು ತಗೋಬಿಟ್ಟು ಒಂದು ಸ್ವಲ್ಪ ನೀವು ಸ್ನಾನ ಮಾಡ್ತೀರಲ್ವ, ಮಗು ಮಗುಗೆ ಸ್ನಾನ ಮಾಡ್ತಿರಲ್ಲ, ಅದಕ್ಕೆ ಹಾಕಿಬಿಡಿ, ತುಂಬಾನೇ ಒಳ್ಳೆಯದು. ಮಕ್ಕಳಿಗೆ ಚಿಕ್ಕ ಚಿಕ್ಕ ಏನಾದರೂ ಕಜ್ಜಿ ಗಿಜ್ಜಿ ಇದ್ರೆ ಅದೆಲ್ಲ ಹೋಗ್ಬಿಡುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ತುಂಬಾನೇ ಆ್ಯಂಟಿಬಯೋಟಿಕ್ ಅದು ಹಾಲು. ಹಾಗಾಗಿ ಮಸಾಜ್ ಮಾಡೋದಕ್ಕೆ ಹೋಗಬೇಡಿ. ಮಸಾಜ್ ಮಾಡೋದ್ರಿಂದ ಏನು ಉಪಯೋಗ ಇದೆಯೋ ನನಗೆ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲ. ಬಟ್ ಅದನ್ನು ನೀವು ಸ್ನಾನ ಮಾಡಿಸ್ಬೇಕಾದ್ರೆ ನೀರಿಗೆ ಹಾಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಮಕ್ಕಳಿಗೆ ಸೋಪನ್ನೆಲ್ಲ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನಾನು ಆಲ್ರೆಡಿ ನೀವು ನನ್ನ ಚಾನಲಲ್ಲಿ ಹೋಗಿ ಸರ್ಚ್ ಮಾಡಿದರೆ ವೀಡಿಯೋಸನ್ನು ಮಾಡಿ ಹಾಕಿದ್ದೀನಿ, ಆದ್ರೂ ಕೂಡ ಕೆಲವೊಬ್ಬರು ಕಮೆಂಟಲ್ಲಿ ಕೇಳ್ತೀರಾ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇರೋದು. ಬಾದಾಮಿ ಎಣ್ಣೆ ಹೇಳಿದೆ ಅಲ್ವಾ, ಅದನ್ನು ಕೂಡ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಖಂಡಿತವಾಗ್ಲೂ ಚೆನ್ನಾಗಿ ಮಸಾಜ್ ಕೊಡಿ, ತುಂಬ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಸ್ಟಾರ್ಟಿಂಗಲ್ಲಿ ಮಕ್ಕಳದ್ದು ನೀವು ಮಾಡೋದನ್ನು ಮಾಡ್ತಾ ಹೋಗಿ, ಕಲರ್ ಚೇಂಜ್ ಆಗುತ್ತೋ ಕಲರ್ ಹಾಗೆ ಇರುತ್ತೋ ಅದೆಲ್ಲ ಹೇಳೋದಕ್ಕಾಗೋದಿಲ್ಲ ಅಲ್ವಾ. ಇವಾಗ ಜೆನೆಟಿಕ್ ಮೇಲೆ ಮಕ್ಕಳು ಬಂದಿರ್ತಾರೆ, ಅಪ್ಪ ಅಮ್ಮನ ಮೇಲೆ ಬಂದಿರ್ತಾರೆ, ಎಲ್ಲ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಮೇಲೂ ಬಂದಿರ್ತಾರೆ, ಹಾಗೆಲ್ಲ ಏನೂ ಇಲ್ಲ. ಸೊ ಹೇಗಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಹೆಲ್ದಿಯಾಗಿರೋ ಮಗುನ ಮಾಡಬೇಕಾಗತ್ತೆ. ಅಂದರೆ ಹೆಲ್ದಿ ಅಂದರೆ ಒಂದು ಮಸಾಜ್ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಚೆನ್ನಾಗಿ ಜೀರ್ಣಕ್ರಿಯೆ ಇರ್ಬೋದು, ಅಥವಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನಾದರೂ ಇದ್ದದಿದ್ರೆ ಅದು, ಆ್ಯಂಡ್ ಮಕ್ಕಳಿಗೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ನಿದ್ದೆ ಬಂತು ಅಂತ ಅಂತಂದರೆ ಮಕ್ಕಳು ಎಲ್ಲ ರೀತಿಯೂ ಸ್ಕಿನ್ಗೆ ಇರ್ಬೋದು ಅಥವಾ ಎಲ್ಲ ಅವರ ಓವರ್ ಆಲ್ ಬೆಳವಣಿಗೆಗೆ ಇದು ತುಂಬಾ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಕೆಲವೊಂದ್ಸಲ ಒಂದು ಯೂಟ್ಯೂಬರ್ ಆಗಿ ನನಗನ್ಸುತ್ತೆ, ಕೆಲವೊಂದೆಲ್ಲ ನಮಗೆ ಗೊತ್ತಿರುತ್ತೆ ಅಂತ ಅಂದರೆ ನನಗೆ ಹೇಳೋದಕ್ಕೆ ಭಯ ಆಗುತ್ತೆ. ಯಾಕಂತಂದರೆ ಕೆಲವರೆಲ್ಲ ಬಂದ್ಬಿಟ್ಟು ಅದಕ್ಕೆ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ಸೊ ನಾನು ಹೇಳೋದೇನು ಗೊತ್ತಾ, ನಾನು ಈಗ ಕೆಲವೊಬ್ರು ಕೇಳ್ತಾರೆ, ಅವರಿಗೋಸ್ಕರ ವಿಡಿಯೋ ಮಾಡ್ತಾ ಇರೋದು, ಉಪಯೋಗ ಮಾಡೋದು ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಈವನ್ ಏನು ಗೊತ್ತಾ, ನಿಮಗೆ ಇದರಿಂದ ಏನಾದರೂ ಹೇಳ್ತಾ ಇರೋದು ಕರೆಕ್ಟ್ ಇಲ್ಲ, ನಾವು ಆ ಥರ ಏನು ಬೇರೆ ಇನ್ಫಾರ್ಮೇಷನ್ ಏನು ಕೊಡ್ತಾ ಇಲ್ಲ, ಇದು ಎಕ್ಸಾಕ್ಟ್ಲಿ ತುಂಬ ಒಳ್ಳೇದೇ, ಆಯಿಲಿಂದ ಏನೂ ಎಫೆಕ್ಟ್ ಆಗೋದಿಲ್ಲ. ಹಾಗಾಗಿ ಬಂದ್ಬಿಟ್ಟು ಏನೇನೇನೋ ಕಮೆಂಟ್ ಮಾಡೋದಕ್ಕೆ ಬರಬೇಡಿ ಆಯಿತಾ. ಯಾಕಂತಂದರೆ ನೀವು ವಿಡಿಯೋನ ನೋಡಿರೋದಿಲ್ಲ. ಕೆಲವೊಬ್ರು ಏನು ಮಾಡ್ತೀರಾ ಗೊತ್ತಾ, ತಮ್ನೈಲ್ ನೋಡಿಬಿಟ್ಟು ಬಂದ್ಬಿಟ್ಟು ನಾ ಕಮೆಂಟಲ್ಲಿ ಮಾತ್ರ ಏನೋ ಹಾಕಿರ್ತೀರಾ. ಸೊ ಅದಕ್ಕೋಸ್ಕರ ನಾನು ತಮ್ನೈಲಲ್ಲಿ ಕೂಡ ಹೀಗೇನೆ ಹಾಕಿರುವಂಥದ್ದು. ಸೊ ಯಾರಾದರೂ ಬಂದು ಈ ಥರ ಬ್ಯಾಡ್ ಕಮೆಂಟ್ ಮಾಡಬೇಡಿ ಅಂತ ಹೇಳಿಬಿಟ್ಟು ನೀವೇ ನೋಡ್ಬೋದು, ನಾನು ಆ ಥರದ್ದೆಲ್ಲ ವೀಡಿಯೋಸ್ ಎಲ್ಲ ಹಾಕೋದಿಲ್ಲ. ಸೊ ಏನು ನಾನು ಮಾಡ್ತೀನೋ, ನನಗೂ ಇಬ್ಬರು ಮಕ್ಕಳಿರೋದ್ರಿಂದ ಸುಮ್ಮನೆ ಸುಮ್ಮನೆ ಏನೇನೇನೆಲ್ಲ ಹೇಳಲ್ಲ. ಏನು ಮಾಡ್ತೀನೋ ಅಥವಾ ಏನು ನನ್ನ ಮಕ್ಕಳಿಗೆ ನಾನು ಯೂಸ್ ಮಾಡಿದ್ದೀನಿ ಅದನ್ನು ಮಾತ್ರ ಹೇಳೋದಕ್ಕೆ ಹೋಗ್ತೀನಿ. ನನಗೆ ವ್ಯೂಸ್ ಬರಬೇಕು, ಇಲ್ಲ ನನ್ನ ಚಾನಲ್ ಗ್ರೋ ಆಗಬೇಕು ಅಂತ ಹೇಳಿ ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಹಚ್ಚಿಬಿಡಿ, ಮಕ್ಕಳು ವೈಟ್ ಆಗಿಬಿಡ್ತಾರೆ ಹಾಗೆ ಹೀಗೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ ಆಯಿತಾ. ಇದಿಷ್ಟನ್ನ ಟ್ರೈ ಮಾಡಿ. ಇನ್ನೂ ಹಾಗೆ ನನಗೆ ಏನಾದರೂ ಗೊತ್ತಿದ್ದರೆ ನಾನು ಖಂಡಿತವಾಗ್ಲೂ ಹೇಳ್ತಾನೆ ಹೋಗ್ತೀನಿ. ಆದಷ್ಟು ಚೆನ್ನಾಗಿ ಮಕ್ಕಳಿಗೆ ಹಾಲನ್ನು ಕುಡಿಸಿ, ಆರು ತಿಂಗಳ ತನಕ ಹಾಲು ಬಿಟ್ಟು ಬೇರೆ ಏನು ಕೊಡೋದಕ್ಕೆ ಹೋಗಬೇಡಿ. ಬ್ರೆಸ್ಟ್ ಫೀಡಿಂಗ್ ಮಾಡಿ ಚೆನ್ನಾಗಿ ಮಕ್ಕಳನ್ನ ನಿದ್ದೆ ಮಾಡಿಸಿ. ನಿದ್ದೆ ಮಾಡಿಲ್ಲ ಅಂತಂದ್ರೂ ಅವ್ರನ್ನ ತೂಗಿ ಇರ್ಬೋದು, ಇಲ್ಲ ಜೋಲಿಗೆ ಹಾಕ್ತಾ, ಇಲ್ಲ ನಿಮ್ಮ ಜೊತೆಗೇನೆ ಈ ಥರ ಇಟ್ಕೊಂಡ್ಬಿಟ್ಟು ಮಕ್ಕಳಿಗೆ ಚೆನ್ನಾಗಿ ನಿದ್ದೆ ಮಾ ನಿದ್ದೆ ಮಾಡಿಸಿ ಕರೆಕ್ಟಾಗಿ ನೀವು ಹಾಲು ಕೊಡ್ತಾ ಬಂದರೆ ಇತ್ತಲ್ಲ, ಮಕ್ಕಳು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾರೆ, ಸ್ಕಿನ್ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ ಗೈಸ್. ಓಕೆ, ನಿಮಗೆ ವಿಡಿಯೋ ಏನಾದರೂ ಯೂಸ್ಫುಲ್ ಅನಿಸ್ತು ಅಂತಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ ಅಂತ ನಾನು ಈ ರೀತಿ ಈ ಮುಖಾಂತರ ನಿಮಗೆ ಹೇಳ್ಕೊಡ್ತೀನಿ. ನೀವು ಬ್ಯಾಡ್ ಕಮೆಂಟ್ ಮಾಡ್ತೀರಾ ಅಂತ ಹೇಳಿದರೆ ನಮಗೆ ಒಂದು ನಿಮಿಷ ಅದನ್ನ ಡಿಲೀಟ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಆದ್ರೂ ಸುಮ್ಮನೆ ಯಾಕೆ ನೀವು ಬ್ಯಾಡ್ ಕಮೆಂಟ್ ಮಾಡೋದು, ಅಥವಾ ಅದ್ರ ಬದಲಿಗೆ ಒಂದು ಅಪ್ರಿಷಿಯೇಷನ್ ಏನಾದರೂ ಕೊಡಿ ಅಂತಂದ್ರೆ ನೀವು ಇದನ್ನ ಈ ಥರ ಮಾಡು, ವಿಡಿಯೋನ ಈ ಥರ ಮಾಡು, ಈ ಥರ ಎಲ್ಲ ಹೇಳಿ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.